ಸೊ ಸ್ವಾತಂತ್ರ್ಯ ದಿನದ ಶುಭಾಶಯಗಳು ಎಲ್ಲರಿಗೂ ಹಾಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಷ್ಟು ಫ್ಯಾಮಿಲಿ ಆಡಿಯನ್ಸ್ ಟಾರ್ಗೆಟು ಎಲ್ಲರೂ ಬಂದು ಇವತ್ತು ಸಿನಿಮಾ ನೋಡಿದರೆ ಗಣೇಶರೆಲ್ಲರೂ ಎಲ್ಲರೂ ಎಲ್ಲದರ ಬಗ್ಗೆನೂ ಇವಾಗ ಹೇಳಿದ್ರು ಸೊ ಎಲ್ಲರೂ ಆಗಸ್ಟ್ ಹದಿನೈದು ಇವತ್ತು ರಿಲೀಸ್ ಆಗಿದೆ ನಾಳೆಯಿಂದ ಪ್ರತಿಯೊಬ್ರು ಬಂದು ಸಿನಿಮಾ ನೋಡ್ಬೇಕು ಇವತ್ತಂತೂ ಹೌಸ್ಫುಲ್ ಆಗಿದೆ ಫುಲ್ ಸೊ ಬಂದು ಸಿನಿಮಾ ನೋಡಿ ಯು ನನಗೆ ಕೃಷ್ಣ ಪ್ರಣಯ ಲವ್ ಸ್ಟೋರಿನೆ ನಂಗೆ ತುಂಬಾ ಇಷ್ಟ ಆಯಿತು ಅಂಡ್ ಸಾಂಗ್ಸ್ ಎಸ್ಪೆಷಲಿ ಆ ಸಾಂಗ್ ಅವ್ರು ಡಾನ್ಸ್ ಮಾಡ್ತಾ ಇದ್ರಲ್ಲ ಅದು ಅಂದರೆ ಅವ್ರು ಹೇಳಿದ್ರಲ್ಲ ಆಸ್ ಅನ್ ಆ್ಯಕ್ಟರ್ ನನಗೆ ಈ ಒಂದು ದಿನದ ಬಗ್ಗೆ ತುಂಬಾ ಕನಸಿತ್ತು ಅಂದರೆ ಎಷ್ಟೋ ವರ್ಷಗಳು ಕನಸು ರಾತ್ರಿ ಮಾಡಿದಾಗ ನಾವು ಈ ಥರದ್ದು ಯಾವಾಗ ಒಂದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೋದು ಎಲ್ಲಿ ಅಷ್ಟು ಜನ ಹೌಸ್ಫುಲ್ ಆಗಿರುತ್ತೆ ಆ್ಯಂಡ್ ನಾವು ನಾವು ಮಾಡ್ತಾ ಇರೋದನ್ನ ನೋಡ್ತಾ ಇರ್ತಾರೆ ಅಂತ ಅದು ಇವತ್ತು ನನಸಾಗಿದೆ ಅದೊಂಥರ ಸ್ಪೆಷಲ್ ಡೇ ನನಗೆ ಡ್ಯಾನ್ಸ್ ಮಾಡುತ್ತೆ ಹೌದು ಎಲ್ಲರೂ ಬಂದು ಡಾನ್ಸ್ ಮಾಡ್ತೀವಿ ಆ್ಯಂಡ್ ನಾನು ಡಾನ್ಸ್ ಮಾಡ್ತಿದ್ರೆ ಹೂವೆಲ್ಲ ಎಲ್ಲ ಆಗ್ತಿದ್ರು ಸಲ ಹೊಸ ಎಕ್ಸ್ಪೀರಿಯನ್ಸ್ ನನಗೆ ಫಸ್ಟ್ ಟೈಮ್ ಇದು ಲೈಫ್ ಲಾಂಗ್ ದಿಸ್ ಫೇಸ್ ಇದು ನನ್ನಕ್ಕೆ ಸ್ಪೆಷಲ್ ಆಗಿ ಉಳಿಯುತ್ತೆ ಅಂಡ್ ಎಲ್ಲ ಮಾಧ್ಯಮದವ್ರಿಗೂ ತುಂಬಾ ಥ್ಯಾಂಕ್ಸ್ ನಿಮ್ಮನೆ ಹುಡುಗಿ ಕನ್ನಡದ ಹುಡುಗಿ ಅಂತ ಸಪೋರ್ಟ್ ಮಾಡಿದಿರಾ ನನಗೆ ತುಂಬಾ ಥ್ಯಾಂಕ್ಸ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್